ದಿನದಿಂದ ಕಾಣಿಸ್ತಾನೆ ಇಲ್ವಲ್ಲ, ಎಲ್ಲಿ ಹೊರಟೋದ ಅಂತ ಕೈ ಕೊಟ್ಬಿಟ್ಟು ಎಲ್ಲಾದ್ರೂ ಹೊರಟ್ಕಿಟ್ಟೋದ್ನೋ ಏನೋ. ಥೂ, ನಾನ್ ಬೇರೆ ಅವನನ್ನೇ ಹುಡುಕ್ತಾ ಹುಡುಕ್ತಾ ಓಡಾಡ್ತಾ ಇದೀನಿ, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ.
ಚೆನ್ನೆ, ಏನ್ ನೀನು ನನಗೋಸ್ಕರ ಕಾಯ್ತಾರೋ ಅಂತ ಕಾಣುತ್ತೆ. ನಾನೇ ನಿನ್ನ ಬೀದಿಲಿ ನಾಯಿ ಹುಡ್ಕಂಗ್ ಹುಡ್ತಿದ್ದೀ, ನಿನ್ನ ಈ ಪಾರ್ಕಲ್ಲಿ ಇದೆ ನಂಗೆ ಗೊತ್ತೇ ಆಗ್ಲಿಲ್ಲ ನೋಡು.
ಫಸ್ಟ್ ಸತಿ ಬಂದಾಗ ಎರಡು ಇದ್ವು, ಆಮೇಲೆ ಒಂದು ಹೋಯ್ತು, ಕೆಳಗಡೆದಿತ್ತು. ಈಗ ಕೆಳಗಡೆದು ಮೇಲ್ಗಡೆದು ಹೋಗಿ ಮೇಲ್ಗಡೆ ಒಂದೇ ಉಳ್ಕತ್ತ.
ಹೌದು
ಅಯ್ಯೋ ಭಗವಂತ ದೇವ್ರೇ, ಇವನ್ ಬೇರೆ ಬಂದ್ಬಿಟ್ಟೆ ಶಿವ ಪೂಜೆಲಿ ಕರಡಿ ಬಿಟ್ಟಂಗೆ ನನ್ನನ್ನೇ ಹುಡುಕ್ತಾ ಇದ್ದೀನಿ ಅಂತ ಬೇರೆ ಹೇಳ್ತಾ ಇದ್ದೀನಿ, ಏನಪ್ಪ ಮಾಡೋದು?
ಚೆನ್ನೆ, ಯಾಕೆ ಸುಮ್ಮನಾಗ್ಬಿಟ್ಟೆ?
ಆ ಆ
ಏನೋ ಮನ್ಸಿನ ನನ್ನ ಬಗ್ಗೆನೇ ವಿಚಾರ ಮಾಡ್ತಾರೋ ಅಂತ ಕಾಣುತ್ತೆ. ಚೆನ್ನೆ, ಇವತ್ತು ನೀನು ನನ್ನ ಕೈಲಿ ಹಾಕ್ಸ್ಕಲ್ಲೇಬೇಕು.
ಆ ಆ ಆ ಯಾ ಹೋಗಯ್ಯ, ಹಾಕಿಸ್ಕೋಬೇಕಂತೆ. ನಿಂತವ್ ಏನದೆ ಅಂತ ಹಾಕಿಸ್ಕೊತಾರೆ, ನೆಟ್ಟು ಮಾತಾಡೋದನ್ನ ಕಲ್ತ್ಕೊ ನೀನು.
ಏನಾಯ್ತಿ ಅಂತ ಕೇಳ್ತೀಯಾ?
ಆ
ನಾನು ನಿನ್ಗೆ ಹಾಕ್ಬೇಕು ಅಂತಲಾನೆ ನಮ್ಮೂರ್ನ ಮೆಂಬರ್ ಸಂಕ್ರೇಗೌಡನ್ನ ದುಬೈ ಕಳಿಸಿ ನೋಡಿಲ್ಲ, ಈ ಸರನ ಮಾಡ್ಸ್ಕೊ ಬಂದಿರೋದು ಮೊತ್ತು ಮೊತ್ತು ಮೊತ್ತಿನ ಸರ. ಇದನ್ನ ನಿನ್ ಕೊರಳಿಗೆ ಹಾಕ್ಲಾ?
ಯೋ ಹೋಗಯ್ಯ, ನನ್ ಕೊಳ್ಳಿಗೆ ಯಾಕಾಗ್ತೀಯ? ನಿನ್ನ ಯಾವಳು ಮದ್ವೆ ಆಗ್ತಾಳೋ ಹೋಗಿ ಅವಳ ಕೊಳ್ಳಿಗೆ ಹಾಕು. ಬಂದ್ಬಿಟ್ಟ ಇಲ್ಲಿ ಹಾಕ್ತೀನಿ ಹಾಕಿಸ್ಕ ಅನ್ಕೊಂಡು.
ಚೆನ್ನೆ, ಅಲ್ಲಿ ಇಲ್ಲಿ ಹುಡುಕ್ರೆ ಸಿಗ್ತಾಳೆ. ನನ್ನ ಮದುವೆ ಆಗೋ ಹುಡುಗಿ ಇಲ್ಲೇ ಇರುವಾಗ ನಾ ಬೇರೆ ಹುಡುಗಿ ಯಾಕೆ ಹಾಕ್ಲಿ ಅಂತ.
ಹಾ, ನಿನ್ ಮದ್ವೆ ಆಗೋ ಹುಡ್ಗಿ ಇಲ್ಲೇ ಇದ್ದಾಳ. ಮುಕ್ಕಲ್ ಭಾಗ ಜನನೇ ಎದ್ದೊಂಟಾಗೋರು, ಇಲ್ಲೆಲ್ಲಪ್ಪ ಹುಡ್ಕನೆ ನಾನು ನಿನ್ನ ಹುಡುಗಿನ.
ಹೌದು,
ಎಲ್ಲೋ ತ್ರಿಪುರ ಸುಂದ್ರಿ ಕಾಣ್ತಾನೆ ಇಲ್ಲ.
ಅಲ್ಲಿ ಇಲ್ಲಿ ಹುಡುಕಿದ್ರೆ ಸಿಗ್ತಾಳೆ.
ಆ
ಇಲ್ಲಿ ನನ್ನ ಮುಂದೆಗಡೆ ನಿಂತಿರುವಾಗ ನನ್ನ ಮುದ್ದು ಬಂಗಾರ
ಹ್ಮ್
ನನ್ನ ಮೈನ ಟಚ್ ಮಾಡಿ ನನ್ನ ಮನಸ್ಸನ್ನ ಅಲ್ಲೋಲ ಕಲ್ಲೋಲ ಮಾಡಿರುವ ನನ್ನ ಮಲ್ಗೋವ ಮಾವನಣ್ಣೆ ನೀನೇ ಇರುವಾಗ ನಾನು ಬೇರೆ ಹುಡುಗಿಗೆ ಯಾಕೆ ಹಾಕ್ಲಿ ಅಂತ.
ಹ್ಮ್ ಹಾ ಯೋ ಚೆನ್ನಾಗಿ ಹೇಳಿದೆ ಬಿಡು. ನಾನೇನಾದ್ರೂ ಬಂದು ನಿನ್ನ ಹತ್ರ ಹೇಳಿದ್ನಾ ನಿನ್ನ ನಾ ಮದ್ವೆ ಆಗ್ತೀನಿ ಅಂತ? ಆ
ಚೆನ್ನೆ
ಏನೋ ಏನೋ
ಚೆನ್ನೆ ಹಾಗನ್ಬೇಡ ಚೆನ್ನೆ. ನಿನ್ನ ನೋಡ್ದಾಗಿಂದ ಏ ಈ ನಾಟಕ ಶುರು ಮಾಡ್ದಾಗಿಂದವೇ ಎರಡು ತಿಂಗಳು ನಿದ್ದೆ ಮಾಡ್ತಾ ಇಲ್ಲ ನಾನು. ಕಾನ್ಸೊಳಗೂ ನೀನೆ, ಮನ್ಸೊಳಗೂ ನೀನೆ.
ನೀನೇ ನನ್ನ ಪ್ರಾಣ, ನೀನೇ ನನ್ನ ಪಂಚ ಪ್ರಾಣ.
ಎರಡು ಒಂದೇ, ಪ್ರಾಣ ಅಂದ್ರು ಒಂದೇ, ಪಂಚ ಪ್ರಾಣ ಅಂದ್ರು ಒಂದೇ. ಕರ್ಮ. ಯೋ, ನನಗ್ ಚೆನ್ನಾಗ್ ಗೊತ್ತು, ನಾನ್ ನಿನ್ನನ್ನ ಬಿಟ್ರು ನೀನ್ ನನ್ನನ್ನ ಬಿಡೋದಿಲ್ಲ ಅಂತ. ನೋಡು, ಬಂದ ದಾರಿ ಸುಂಕ ಇಲ್ಲ ಅಂತ ಮರ್ಯಾದೆಗೆ ಇಲ್ಲಿಂದ ಜಾಗ ಖಾಲಿ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ
ಜಾಗ ಖಾಲಿ ಮಾಡ್ಲಾ ಅಂದ್ರೆ ಏನ್ ಮಾಡ್ತೀಯ?
ಓ, ಮೈ ಮೈ ಮೇಲೆ ಬರ್ತಾ ಇದೀಯಾ?
ಹಾ
ಏನ್ ಮಾಡ್ತೀನಿ ನೋಡ್ತೀಯಾ? ಅಯ್ಯಯ್ಯೋ, ಬನ್ರಪ್ಪ ಬನ್ನಿ, ಯಾರಾದ್ರೂ ಗಂಡಸರಿದ್ರೆ ಕಾಪಾಡ್ರಪ್ಪ, ಕಾಪಾಡಿ.
ಚೆನ್ನಿ, ಯಾರೇನ್ ಮಾಡು ಅಂತ ಬಡ್ಕತಾ ಇದೀಯಾ?
ನಿಂದು ಪ್ಯಾಂಟ್ ಎಲ್ಲೋಯ್ತು?
ಲೇ ಬಡ್ಡಿ ಮಗನ, ಏನ ಮಾಡ್ದ ನನ್ ಚೆನ್ನಿಗ?
ಲೇ ಕಳ್ಳ ಮಗನೇ, ನಾ ಏನೂ ಮಾಡ್ಲಾಕಂದ ಮಾಡಬೇಕು ಅಂತ ಮನ್ಸು ಮಡಗಿದ್ದೆ. ಅಷ್ಟಲ್ಲಿ ಮುಂಡೆದು ಬಾಯಿ ಬಡ್ಕೊಂಡು ಎಲ್ಲ ಆಗ್ಬಿಟ್ಟ ಹಾಳು ಮಾಡ್ಬಿಟ್ಟಕಂದ. ನೀ ಮೌನಾಗೂ ನಾ ಏನು ಮಾಡ್ಲಾಕಲ್ಲ.
ಏನು ಏನು ಮಾಡ್ಲಿಲ್ವಾ? ನನ್ನ ಹತ್ರ ಪ್ರೀತಿ ಗೀತಿ ಅಂತ ನೀನ್ ಮಾತೇ ಆಡ್ಲಿಲ್ವಾ? ನೋಡು, ಇನ್ನೊಂದ್ಸರಿ ಪ್ರೀತಿ ಗೀತಿ ಅಂತ ಬಂದ್ರೆ ಕೊಲೆ ಮಾಡೋದಕ್ಕೂ ಯೋಸದಿಲ್ಲ. ನನ್ ಪಾಡಿಗೆ ನನ್ನನ್ನು ಸುಮ್ನೆ ಬಿಟ್ರೆ ಸರಿ.
ಏನ
ಏ
ಅವರು ನೀನಲ್ಲ ಇರು.
ಏನು ನೀನ್ ಪ್ರೀತಿ ಮಾಡ್ತೀನಿ ಅಂತ ಹೇಳಿದ್ನ?
ಹಾ ಸರಿಯಾ ಬೈ, ನೀನು ಚೆನ್ನಾಗ್ ಹೋಗಿ.
ಲೇ ಬಡ್ಡಿ ಮಗನ, ಇವೆಲ್ಲ ಸರಿ ಬರಲ್ಲ.
ಹಾ ಹೇಳು.
ಚೆನ್ನೆ ನನ್ನ ಪ್ರೀತಿ ಮಾಡ್ತಾಳ, ನಮ್ಮ ಪ್ರೀತಿಯ ನನ್ಗೆ ಬಿಟ್ಕೊಡು, ಇಲ್ಲ ಅಂದ್ರ
ಹ್ಮ್ ಇಬ್ರು ಬರ್ಗೆಟ್ಟಿರೋರ್ ಮಧ್ಯೆ ಸಿಗಾಕಂಡ್ರೆ ಹಿಂಗೆ ಆಗೋದು. ಇವನೇನೋ ಬಂದು ನನ್ನನ್ ಕಾಪಾಡ್ತಾನೆ ಅಂತ ಅನ್ಕಂಡ್ರೆ ಅವನಿಗೆ ಬಿಟ್ಕೊಡು, ಏನ್ ಇವ್ರ ಅಪ್ಪನ ಮನೆ ಆಸ್ತಿ ಬಿಟ್ಕೊಡು ಅಂತ ಕೇಳ್ತಾವ್ ನೀವ. ಕರ್ಮ ನನ್.
ಚೆನ್ನೆ
ಚೆನ್ನೆ ಚೆನ್ನೆ ನೀನೇನು ಯಾಕೆ ಮಾಡ್ಬೇಡ. ಈ ನನ್ನ ಮಗನ್ಗೆ ಹೆಂಗ್ ಬುದ್ಧಿ ಕಲ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ನೋಡ್ಲಾ ಕಸ್ತೂರಿ, ಚೆನ್ನಿ ನನ್ನ ಪ್ರೀತಿ ಮಾಡ್ತಾಳ, ನನ್ನ ಪ್ರೀತಿಯ ನನ್ ಬಿಟ್ಕೊಡು. ಇನ್ನೊಂದ್ ಸಾರಿ ಚೆನ್ನಿ ಸಂಟಕ್ಕೆ ಬಂದ್ರ ನೀನ್ ಸಿಗದು ಕೋಣ ಕಟ್ಬಿಡ್ತೀನಿ. ಇವತ್ತು ನೀನ್ ಜೀವದಾನ ಮಾಡಿದ್ದೀನಿ, ಹೋಗಿ ಎಲ್ಲಾರು ಬದುಕೋ.
ಏ ಮುಚ್ಚ ಬಾಯಿನ, ಏನೋ ಮಾತಾಡ್ಲಿ ಅಂತ ಬಿಟ್ರೆ ಏನೋ ಬಾರಿ ಬಿಲ್ಡಪ್ ಬಿಲ್ಡಪ್ ಆಗತ್ತನ. ಚೆನ್ನೆ ನನ್ ಸೊತ್ತು ಕಂದ.
ನನ್ ಸೊತ್ತು ಕಲ,
ಏ ನನ್ ಸೊತ್ತು ಕಂದ, ನಿನ್ಗೆಲ್ಲ ಗೊತ್ತು?
ನಿಂಗೇನ್ ಗೊತ್ತಾ?
ಅವಳ ನನ್ನ ಪ್ರೀತಿ ಜನ್ಮ ಜನ್ಮ ಅನುಬಂಧ ಕಂದ.
ಅಲ್ಲಿ ನಿಂತ್ಕೊ ಮಾತಾಡಾಯ್ತು.
ನಂದು ಅಷ್ಟೇನೆ ಕಲ. ಏನಂದ್ಯಾ ಬೇವರ್ಸೆ? ಇವೆಲ್ಲ ಸರಿ ಬರಲ್ಲ, ಸುಮ್ಮನೆ ಹೊಂಟೋಗು. ನನಗೆ ಕಾಮ್ ನನಗೆ ತೊಂದರೆ ಕೊಡಕ್ ಬರಬೇಡ. ಕೋಪ ಬಂದ್ರ ನಿನ್ ರಕ್ತನ ಗಡಗಡ ಅಂತ ಕೊಡ್ಬಿಟ್ಟೆ ಜೋಪಾನ.
ಲೇ ಬಾಯಿ ಲೇ ಬಾಯಿ ಬಂದಂಗೆಲ್ಲ ಬಡ್ಕೋಬೇಡ ಕಣ್ಲ. ನಿನ್ಗೇನ್ ಮಾಡ್ತೀನಿ ಗೊತ್ತಾ?
ಏನ ಮಾಡ್ತೀಯಾ? ಏನ ಮಾಡ್ಯಾ?
ಈ ಪೊಲೀಸ್ ಸಹವಾಸ ನಿಂಗೆ ಗೊತ್ತಿಲ್ಲ ಇನ್ನುವೆ. ಲಾಟಿಗೆ ಖಾರದ ಪುಡಿ ಹಾಕಂದ್ರೆ ಪೆಟ್ಟೋದ್ರೆ ಈ ಪೊಲೀಸ್ ಸಹವಾಸ ಬೇಡ ಅನ್ನೋ ಮಾಡ್ಬಿಡ್ತೀನಿ. ತಿಗ ಮುಚ್ಕೊ ಹೋಗಲೇ.
ಏ ಏನ್ ಮಾಡ್ತೀಯಾ?
ನೋಡ್ಮೆ ಏನಿಲ್ಲ.
ನೋಡ ನೋಡ.
ಏಯ್ ಏಯ್
ಏ
ಏನ್ ಉತ್ನಾಯಿಗಳು ಕಿತ್ತಾಡ್ದಂಗ್ ಕಿತ್ತಾಡ್ತಾ ಇದೀರಲ್ಲ, ಏನ್ರಲ್ಲ ಆಗಿರೋದು ನಿಮಗೆ? ಓ ನೋಡು, ಹೆಣ್ಣ ಹೆಣ್ಣನ್ನ ಮನ್ಸನ್ನ ಮೊದ್ಲು ಕದಿಯೋದಕ್ ಪ್ರಯತ್ನ ಪಡ್ಬೇಕು, ಅವಳನ್ನ ಮೊದ್ಲು ಪ್ರೀತಿ ಮಾಡೋದನ್ನ ಕಲ್ತ್ಕೋಬೇಕು, ಆಮೇಲೆ ಹೆಣ್ಣು ಒಲಿಯೋದು. ಅದನ್ನ ಬಿಡ್ಬಿಟ್ಟು ಒಳ್ಳೆ ನಾಯಿಗಳು ಕಿತ್ತಾಡ್ದಂಗ್ ಕಿತ್ತಾಡ್ತಾ ಇದಾರೆ ಇವು. ಹೆಂಗೋ ನೋಡಿ ಇವನು ಚಡ್ಡಿ ತಿಕ್ಕ
ಶೆನ್ನೆ, ನಾನು ನಿನ್ಗಾಗಿ ಓಡಾಡ ಬಂದೆ.
ನಿಧಾನಕ್ಕೆ ಬರುವೆ, ಅದ್ಯಾಕೆ ಓಡಾಡ್ ಬಂದೆ?
ಆದ್ರೆ ನಿನ್ ಪ್ರೀತಿ ಸಿಕ್ಬೇಕಲ್ಲ ನಂಗೆ, ಅದಕ್ಕೋಸ್ಕರ ಓಡಾಡ ಬಂದೆ.
ಹಾ, ಅದಕ್ಕೆ
ನಂದು ಅಷ್ಟೇ ಚೆನ್ನೆ.
ನೀನು ಕುಂಟ್ಕೊ ಕುಂಟ್ಕೊ ಬಂದೆ,
ಹಾ.
ಸರಿಯಾಗಿ ಸಿಕ್ಕಿದ್ದೀರಾ ನನ್ಗೆ.
Hero hero.